ಪುತ್ತೂರು ಮಹಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರ ಸಮಿತಿಯ ಪ್ರಥಮ ಸಭೆಯಲ್ಲಿ ಇವತ್ತು ನಡೆದಿದ್ದೀವಿ. ಈ ಸಭೆಯಲ್ಲಿ ದೇವಸ್ಥಾನದ ಮಾಸ್ಟರ್ ಪ್ಲಾನ್ ಬಗ್ಗೆ ಚರ್ಚೆ ಮಾಡಿ ಒಂದಷ್ಟು ಕಮಿಟಿಗಳನ್ನು ಮಾಡಿದ್ದೇವೆ. ಈ ಸಭೆಯಲ್ಲಿ ಇವತ್ತು ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷರಾಗಿ ಬಂಜಾರ ಪ್ರಕಾಶ್ ಶೆಟ್ಟರು, ಕನ್ಯಾಣ ಸುಧಾಷ್ ಶೆಟ್ಟರು, ನಮ್ಮ ಬಿಂದು ಸಂಸ್ಥೆಯ ಚಂದ್ರಶೇಖರ್ ಅವರು, ಹಾಗೆ ಅಧ್ಯಕ್ಷರಾಗಿ ನಾನು, ಪ್ರಧಾನ ಕಾರ್ಯದರ್ಶಿಯಾಗಿ ಪಂಜಿಪುಡಿ ಈಶ್ವರ ಭಟ್ರವರು, ಆನಂತರ ಕಟ್ಟಡ ಸಮಿತಿಗಳು, ಆರ್ಥಿಕ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ಕೇಶವ ಪ್ರಸಾದ್ ಅವರು, ಹೊರ ರಾಜ್ಯಗಳ ಆರ್ಥಿಕ ಸಮಿತಿಯ ಅಧ್ಯಕ್ಷರಾಗಿ ಹೇಮನಾಥ್ ಶೆಟ್ಟಿ ಅವರು, ಕಟ್ಟಡ ಸಮಿತಿಯ ಅಧ್ಯಕ್ಷರಾಗಿ ಸಂತೋಷ್ ರೈ ನಳೀಲ್ ಅವರು, ಕಾರ್ಯಾಧ್ಯಕ್ಷರಾಗಿ ವಿನಯ್ ಅವರು, ಒಂದಷ್ಟು ಸಮಿತಿಗಳನ್ನು ಮಾಡಿ ಇವತ್ತಿಗೆ ಸೇರಿರುವಂತಹ ಎಲ್ಲ ಪ್ರಮುಖರು, ಉದ್ಯಮಿಗಳು ಸೇರಿ ಸುಮಾರು 13 ಕೋಟಿ 75 ಲಕ್ಷ ರೂಪಾಯಿಗಳ ವಾಗ್ದಾನವನ್ನು ಇಲ್ಲಿ ಮಾಡುವಂತದ್ದಾಗಿದೆ. ಸುಮಾರು 60 ಕೋಟಿ ರೂಪಾಯಿಯಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಮಾಡುವಂತಹ ಎಲ್ಲ ಯೋಜನೆಗಳನ್ನು ರೆಡಿ ಮಾಡಿದ್ದೇವೆ. ಮುಂದಿನ 2 ವರ್ಷದಲ್ಲಿ ಇದರಲ್ಲಿ ಸರ್ಕಾರದ 11 ಕೋಟಿ ರೂಪಾಯಿ ಸೇರಿ 2 ವರ್ಷದಲ್ಲಿ ಈ ದೇವಸ್ಥಾನದ ಪೂರ್ತಿ ಜೀರ್ಣೋದ್ಧಾರವನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದೇವೆ.
ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಇದರ ಜೀರ್ಣೋದ್ಧಾರದ ಪ್ರಥಮ ಸಭೆಯಲ್ಲಿ ನಾವು ಇವತ್ತು ಎಲ್ಲ ಸೇರಿದ್ದೇವೆ. ಈ ಭಾಗದ ಶಾಸಕರು, ನನ್ನ ಆತ್ಮೀಯ ಮಿತ್ರರು ashok rai ಅವರ ಆಹ್ವಾನದ ಮೇರೆಗೆ ನಾನು ಈ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷನಾಗಿ ಈ ಭಾಗದ ಎಲ್ಲ ಹಿರಿಯರು, ಭಕ್ತರು ಎಲ್ಲ ಸೇರಿ ನನ್ನನ್ನು ಗೌರವಾಧ್ಯಕ್ಷನಾಗಿ ಒಪ್ಪಿಕೊಳ್ಳಬೇಕು ಅಂತ ಹೇಳುವ ಒಂದು ಕರೆಗೆ ನಾನು ಹೋಗ್ಬಿಟ್ಟು ಇವತ್ತು ಇಲ್ಲಿ ಗೌರವಾಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೇನೆ. ಇದು ಜೀರ್ಣೋದ್ಧಾರದ ಸುಮಾರು 32 ಎಕರೆ ದೇವಸ್ಥಾನದ ಜಾಗ ಸೇರಿ ವಿಶಾಲವಾದ ಈ ಜಾಗದಲ್ಲಿ ಒಂದು ಒಳ್ಳೆಯ ಮಾಸ್ಟರ್ ಪ್ಲಾನ್ ಅನ್ನು ತಯಾರಿಸಲಾಗಿದೆ. ಆ ಮಾಸ್ಟರ್ ಪ್ಲಾನ್ ಬೆಂಗಳೂರಿನ ಆರ್ಕಿಟೆಕ್ಟ್ ಅನೂಪ್ ನಾಯಕ್ ಅವರು ಬಂದು ಈಗಾಗಲೇ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಒಳ್ಳೆಯ ರೀತಿಯ ಒಂದು ಮಾಸ್ಟರ್ ಪ್ಲಾನ್ ಆಗಿದೆ. ಅದರಲ್ಲಿ ಉದ್ಯಾನವನ, ಪುಷ್ಕರಣೆ, ಹಾಗೆ ದೇವಸ್ಥಾನಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು, ಸಾಮಗ್ರಿಗಳು, ಒಂದು ಮಾರುಕಟ್ಟೆ, ಬಜಾರ್ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಒಳ್ಳೆಯ ರೀತಿಯಲ್ಲಿ ಉದ್ಯಾನವನ, ಹೂವು, ಹಣ್ಣು ಹಂಪಲು ಎಲ್ಲವನ್ನು ಒಂದು ಅರ್ಥಪೂರ್ಣವಾಗಿ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಮಾಸ್ಟರ್ ಪ್ಲಾನನ್ನು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಇಲ್ಲಿ ಸೇರಿದವರು ಸುಮಾರು ಒಂದು 50 ಜನ ಈ ಭಾಗದ ಹಿರಿಯರು ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದು ಒಂದು 2 ವರ್ಷದಲ್ಲಿ ಈ ಕಾರ್ಯಕ್ರಮ ಪೂರ್ಣಗೊಳ್ಳಲಿದೆ. ಇದಕ್ಕೆ ನಾವೆಲ್ಲರೂ ಸಹಕರಿಸಿದ ಆದಷ್ಟು ಬೇಗ ಇದನ್ನು ಮಹಾಲಿಂಗೇಶ್ವರ ದೇವರು ಮತ್ತು ಮಹಾಗಣಪತಿ ದೇವರ ಅನುಗ್ರಹದೊಂದಿಗೆ ಬೇಗ ಮಾಡೋಣ ಅಂತ ಹೇಳಿ ಮತ್ತೆ ದೇವರಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.
ಎಲ್ಲ ಮಾಧ್ಯಮದ ಮಿತ್ರರಿಗೆ, ವೀಕ್ಷಕರಿಗೆ ನನ್ನ ನಮಸ್ಕಾರ. ಈಗಾಗಲೇ ನಾವು ಜೀರ್ಣೋದ್ಧಾರದ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ಎಲ್ಲ ಪದಾಧಿಕಾರಿಗಳ ನೇಮಕ ಆಗಿದೆ. ಅದರಲ್ಲಿ ನನ್ನನ್ನು ಸಹ ಇದರಲ್ಲಿ ಸೇರಿಸಿ ಗೌರವಾಧ್ಯಕ್ಷರಾಗಿ ಮಾಡಿದ್ದಾರೆ. ನಾನು ಮೊದಲಿಂದಲೇ ದೈವ ದೇವಸ್ಥಾನಗಳ ಹಲವಾರು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡು ಬಂದಂತಹ ವ್ಯಕ್ತಿ. ಅದು ಕಾಸರಗೋಡು ಜಿಲ್ಲೆ ಆಗಲಿ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿವರೆಗೆ ಎಲ್ಲ ತುಳುನಾಡಿನ ಎಲ್ಲ ಪ್ರದೇಶಗಳಲ್ಲಿ ಇರುವ ದೈವ ದೇವಸ್ಥಾನದಲ್ಲಿ ಒಂದಲ್ಲ ಒಂದು ರೀತಿ ನಾನು ತೊಡಗಿಸಿಕೊಂಡು ಬಂದವರು. ಅಲ್ಲಿಂದ ಆದಂತಹ ಸಹಕಾರ, ಆರ್ಥಿಕ ಸಹಕಾರ ಮತ್ತು ಎಲ್ಲ ರೀತಿಯ ಸಹಕಾರ ಮಾಡಿದರು. ಈಗ ವಿಶೇಷವಾಗಿ ಪುತ್ತೂರಿನ ವಲಯದಲ್ಲಿ, ಪುತ್ತೂರಿನಲ್ಲಿ ಈ ಮಹಾಲಿಂಗೇಶ್ವರ ದೇವಸ್ಥಾನ ಅಂದರೆ ಅತಿ ಪ್ರಾಚೀನ ಮತ್ತು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಬಹಳಷ್ಟು ಮಂದಿ ಭಕ್ತರು ಬರುವಂತಹ ಒಂದು ಕ್ಷೇತ್ರ. ನಾವು ಹಿಂದೆ ಹೇಳ್ತೇವೆ, ದೇವೋಕ ದೇವ ಮಹಾದೇವ, ದೇವರ ದೇವರು ಮಹಾದೇವರು ಶಿವ. ನಾನು ಶಿವನ ಆರಾಧಕ, ದೇವಿಯ ಆರಾಧಕ ಆಗಿರುವಾಗ ಅಂತಹ ಒಂದು ಅವಕಾಶ ನನಗೆ ಅವರೇ ಕಲ್ಪಿಸಿದಂತ ಹೇಳ್ತೇನೆ ನಾನು. ವಿಶೇಷವಾಗಿ ಮಹಾಲಿಂಗೇಶ್ವರ ದೇವಸ್ಥಾನದ ಸಾನ್ನಿಧ್ಯ, ದೇವಿ ಸಾನ್ನಿಧ್ಯ, ಮಹಾಗಣಪತಿ, ಇದು ನಮ್ಮ ಮಧೂರು ಕ್ಷೇತ್ರದಲ್ಲಿ ನಾನು ಮೊದಲೇ ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಬಹಳ ಅದ್ದೂರಿಯಾಗಿ, ಒಳ್ಳೆಯ ರೀತಿಯಲ್ಲಿ, ಸುವ್ಯವಸ್ಥಿತವಾಗಿ ಒಂದು ಜೀರ್ಣೋದ್ಧಾರ ಕೆಲಸವನ್ನು ಕಂಪ್ಲೀಟ್ ಮಾಡಿ ಅದರ ಇದು ಮಾಡಿದ್ದೇವೆ, ಕಂಪ್ಲೀಟ್ ಮಾಡಿದ್ದೇವೆ. ಮತ್ತು ಬ್ರಹ್ಮಕಲಶೋತ್ಸವ ಮಾಡಿದ್ದೇವೆ. ಅದರ ಅನುಭವದ ಭಾಗ್ಯ ನಮಗೆ ಬಂದಿದೆ. ಅದೇ ರೀತಿ ಈಗ ಹೊಸದಾಗಿ ಇಲ್ಲಿ ಅದೇ ಸಾನ್ನಿಧ್ಯ ಇರುವಂತಹ ದೇವರ ಸಾನ್ನಿಧ್ಯ ಇರುವಂತಹ ಬಹಳ ಪ್ರಾಮುಖ್ಯವಾದಂತಹ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂದಿನ ಬರುವ ಕೆಲಸ ಕಾರ್ಯಗಳಲ್ಲಿ ನನ್ನನ್ನು ತೊಡಗಿಸಿಕೊಳ್ಳುವ, ನನ್ನಿಂದ ಆಗುವಂತಹ ಸಹಕಾರ ಮಾಡುವಂತಹ ಯೋಗ ನನಗೆ ಈಗಾಗಲೇ ಬಂದು ಒದಗಿದೆ. ಅದಕ್ಕೆ ನಾನು ಇಲ್ಲಿಯ ಎಲ್ಲ ತಂಡ, ನಿಮ್ಮ ಆಡಳಿತ ಮಂಡಳಿ, ಅದರಲ್ಲೂ ಮುಖ್ಯವಾಗಿ ಅಶೋಕನ ಶಿವಶಕ್ತಿ ashok rai ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ashok rai ಅವರ, ನಾನು ಈಗಾಗಲೇ ಹೇಳ್ತೀನಿ, ಡೈನಾಮಿಕ್ ಲೀಡರ್ಶಿಪ್ನಲ್ಲಿ ನಾನು ಪ್ರಕಾಶನ ಎಲ್ಲ ಸೇರಿ ಒಳ್ಳೆಯ ಒಂದು ತಂಡ, ಈಗಾಗಲೇ ಒಂದು ದೊಡ್ಡ ತಂಡ ಇಲ್ಲಿ ಮುಖ್ಯ ಇದೆ. ಆ ತಂಡವನ್ನು ನೋಡಿ ನಿಮಗೆ ನನ್ನ ಅನಿಸಿಕೆ ಏನಂದರೆ, ಈ ಕೆಲಸ ಕಾರ್ಯಗಳು ದೊಡ್ಡ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಇರುವಂತಹ ದೊಡ್ಡ ಕಾರ್ಯ ಆದರೂ ಏನು ಕಷ್ಟ ಆಗಲಿಲ್ಲ. ಒಂದು 10 ನಿಮಿಷದಲ್ಲಿ ಅಶೋಕಣ್ಣ ಒಂದು 13-16 ಕೋಟಿಯ ವಾಗ್ದಾನವನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ ಇವತ್ತಿನ ಈ ಸಭೆಯಲ್ಲಿ. ಹಾಗಾಗಿ ನಾವು ನಮ್ದೇನು ಇದರಲ್ಲಿ ಈ ತಂಡದಲ್ಲಿ ಸೇರಿ ಇದನ್ನು ಸಕ್ಸಸ್ಫುಲ್ ಮಾಡುವುದರಲ್ಲಿ ನಮಗೇನು ಸಂದೇಹ ಇಲ್ಲ. ಮತ್ತೆ ದೇವರ ಕೃಪೆಯಿಂದ, ಶಕ್ತಿಯ ಶಿವ ಪರಿವಾರದ ಅನುಗ್ರಹದಿಂದ, ಅವರ ಪ್ರೇರಣೆಯಿಂದ ನಾವು ಈ ಕೆಲಸಕ್ಕಾಗಿ ತೊಡಗಿದ್ದೇವೆ. ಇದು ಮುಂದಿನ ಇವತ್ತಿನ ಶುಭಾರಂಭ ಆಗಿದೆ, ಒಳ್ಳೆಯ ರೀತಿಯಲ್ಲಿ ಆಗಿದೆ. ಅದಕ್ಕೆ ನಾವೆಲ್ಲ ತಂಡದವರಿಗೆ ಧನ್ಯವಾದ ಸಮರ್ಪಿಸುತ್ತೇವೆ. ಮತ್ತು ಎಲ್ಲ ಭಕ್ತಾದಿಗಳಿಗೆ ಮುಂದಿನ ಬರುವ ದಿನಗಳಲ್ಲಿ ಒಳ್ಳೆಯ ರೀತಿಯ ವ್ಯವಸ್ಥೆ ಆಗುವಂಥ ಕೆಲಸ ಕಾರ್ಯಗಳು ನಡೆಯುವುದರಲ್ಲಿ ಅದರಲ್ಲಿ ಅಶೋಕನವರ ತಂಡಕ್ಕೆ, ಅವರ ಲೀಡರ್ಶಿಪ್ಪಿಗೆ ನನ್ನದು ನಮ್ಮ ಸಂಪೂರ್ಣ ಸಹಕಾರ ಬೆಂಬಲ ಇದೆ ಅಂತ ಹೇಳ್ತಾ, ಶಿವಶಕ್ತಿಗೆ ಪುನಃ ಶಿವಶಕ್ತಿಯನ್ನು ಸ್ಮರಿಸ್ತಾ, ಪುತ್ತೂರಿನ ಸುಪ್ರಸಿದ್ಧವಾದಂತಹ ಈ ದೇವಸ್ಥಾನ ಇನ್ನಷ್ಟು ಬೆಳಗಿ ಬರಲಿ, ಭಕ್ತಾದಿಗಳಿಗೆ ಬಹಳಷ್ಟು ಸೌಕರ್ಯ ಸಿಗುವಂತಹ ಕೇಂದ್ರವಾಗಲಿ ಮತ್ತು ಇದೊಂದು ದೊಡ್ಡ ಒಂದು ಟೂರಿಸಂ ಸೆಂಟರ್ ಆಗಲಿ, ಇಲ್ಲಿಯ ಜನರಿಗೆ ಒಳ್ಳೆಯ ಒಂದು ಕ್ಷೇತ್ರ ಆಗಿ ಮೂಡಿ ಬರಲಿ ಅಂತ ಹೇಳ್ತಾ, ತುಳುನಾಡಿನ ಒಂದು ಪ್ರಸಿದ್ಧವಾದಂತಹ ದೇವಸ್ಥಾನ ಇದು ಆಗಬೇಕು ಎಂದು ಬಯಸ್ತಾ, ಎಲ್ಲರಿಗೂ ಶುಭ ಕೋರ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಿ ಮುಗಿಸ್ತೇನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಪುತ್ತೂರಿನ ಜನಪ್ರಿಯ ಶಾಸಕರಾದ ಶ್ರೀಯುತ ಅಶೋಕ್ ಕುಮಾರ್ ರೈ ಅವರ ನೇತೃತ್ವದಲ್ಲಿ ಇವತ್ತು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಪ್ರಥಮ ಸಭೆಯು ಅತ್ಯಂತ ವ್ಯವಸ್ಥಿತವಾಗಿ ನಡೆಯಿತು. ಈ ಒಂದು ಮಹಾಲಿಂಗೇಶ್ವರ ದೇವರ ಟೋಟಲ್ ಸ್ಟ್ರಕ್ಚರ್ ನಮ್ಮದು ಸರ್ವ ನಿಜವಾದ ಪ್ರಾಪರ್ ನೀಲನಕ್ಷೆಯಲ್ಲಿ ಸುವ್ಯವಸ್ಥಿತವಾಗಿ ನಡೆಯುತ್ತಿದೆ. ಈ ಇವತ್ತಿನ ಈ ಒಂದು ಕಾರ್ಯಕ್ರಮವು ವ್ಯವಸ್ಥಿತವಾದ ಒಂದು ಉದ್ಯಾನವನ ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳು ಒಳಗೊಂಡಿರುತ್ತದೆ. ಈ ಒಂದು ವ್ಯವಸ್ಥೆಯು 2 ವರ್ಷದಲ್ಲಿ ಸಂಪೂರ್ಣ, 2 ವರ್ಷ ಸಂಪೂರ್ಣ ಆಗಲಿದೆ. ಅದಾಗುವಾಗ ಇನ್ನು ಮುಂದಿನ 5 ಶತಮಾನದವರೆಗೆ ಈ ಸ್ಟ್ರಕ್ಚರ್ ಉಳಿಲಿಕ್ಕೆ ಆ ರೀತಿಯ ಒಂದು ಯೋಜನೆ ಇದೆ. ಇದು ಅದ್ಭುತವಾಗಿ ಪುತ್ತೂರಿನ ಒಂದು ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿ ಕಾರ್ಯ ಆಗಲಿದೆ. ಎಲ್ಲ ಊರಿನವರು ಹೊರ ಊರಿನವರ ಸಹಕಾರ ಕೊಡಬೇಕಂತ ಹೇಳಿ ನನ್ನ ಶುಭ ಹಾರೈಕೆ.
ಪುತ್ತೂರು ಶ್ರೀ ಮಹಾತ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಇವತ್ತು ರಚನೆಗೊಂಡಿದೆ. ಗೌರವಾಧ್ಯಕ್ಷರಾಗಿ ಸದಾಶಿವ ಶೆಟ್ಟಿ ಕನ್ಯಾನ, ಶ್ರೀ ಪ್ರಕಾಶ್ ಶೆಟ್ಟಿ ಬಂದಾರ, ಶ್ರೀ ಚಂದ್ರಶೇಖರ ಬಿಂದು ಹಾಗೂ ಅಧ್ಯಕ್ಷರಾಗಿ ಅಶೋಕ್ ಕುಮಾರ್ ರೈ, ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು, ಹಾಗೆ ಕಾರ್ಯದರ್ಶಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಈಶ್ವರ ಭಟ್ ಪಂಜಿಗುಡ್ಡೆ ಇವತ್ತು ಸಮಿತಿ ರಚನೆಗೊಂಡಿದೆ. ಇವತ್ತು ಎಲ್ಲ ನಾವು ಬಯಸಿದಂತ, ನಾವು ವೇದಿಕೆ ಕೊಟ್ಟಂತ ಎಲ್ಲ ಗಣ್ಯ ವ್ಯಕ್ತಿಗಳು ಇಲ್ಲಿ ಆಗಮಿಸಿ ನಮಗೆ 13 ಕೋಟಿ 75 ಲಕ್ಷ ವಾಗ್ದಾನ ಮಾಡಿರುವುದು ಇವತ್ತು ನಮ್ಮ ಸಮಿತಿಗೆ ಆಡಂಬರ ಬಂದಂತಾಗಿದೆ. ಆದಷ್ಟು ಬೇಗ ಈ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡಿಯೇ ಮಾಡುತ್ತೇವೆ. ಹಾಗೆ ಎಲ್ಲ ಭಕ್ತರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರುತ್ತೇವೆ.
ಶ್ರೀ ಮಹಾಲಿಂಗೇಶ್ವರನ ಸ್ಮರಿಸುತ್ತಾ ಇವತ್ತು 12 ವರ್ಷಗಳ ನಂತರ ಜೀರ್ಣೋದ್ಧಾರ ಪುನರಾರಂಭ ಆಗ್ತದೆ, ಅಭಿವೃದ್ಧಿ ಪುನರಾರಂಭ ಆಗ್ತದೆ. ಹಿಂದಿನ ಜೀರ್ಣೋದ್ಧಾರ ಬಹಳ ಅದ್ಭುತವಾಗಿ ನಮ್ಮ ಏನು ಆರಾಧನಾ ಕ್ಷೇತ್ರ ಇದೆ, ಆರಾಧನಾ ಸ್ಥಳ ಇದೆ, ಅದ್ಭುತ ಆಗಿದೆ. ಸುತ್ತಮುತ್ತಲಿನ ದೇವಸ್ಥಾನದ ಏನು ಪ್ರಾಂಗಣ ಇದೆ, ಆ ದೇವಸ್ಥಾನದ ವಠಾರ ಇದೆ, ಅದರ ಅಭಿವೃದ್ಧಿಯನ್ನು ಈಗ ಮಾಡಬೇಕಾಗಿದೆ. ಶ್ರೀದೇವರ ಪ್ರೇರಣೆಯಂತೆ, ಶ್ರೀದೇವರ ಸಂಕಲ್ಪದಂತೆ ಈ ಒಂದು ಕಾರ್ಯ ನಡೀತಾ ಇದೆ. ನಮಗೆಲ್ಲ ಗೊತ್ತಿರುವಂತೆ ಸುಮಾರು 3 ವರ್ಷದಿಂದ ಈ ಒಂದು ಮಾಸ್ಟರ್ ಪ್ಲಾನ್ ನಮ್ಮ ಸಮಿತಿಯ ಸಂದರ್ಭದಿಂದ ಪ್ರಾರಂಭಗೊಂಡು ಅದನ್ನು ಈ ಸಮಿತಿ ಮುಂದುವರಿಸ್ತಾ, ವಿಶೇಷವಾಗಿ ನಮ್ಮ ಶಾಸಕರಾದ ಸಂಜೀವ್, ಶಾಸಕರಾದ ಅಶೋಕ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಿಂದೆ ಸಂಜೀವ್ ಮಠದವರು ನಮಗೆ ಪೂರ್ಣ ಒಂದು ಸಹಕಾರ ಕೊಟ್ಟು ಈ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡುವ ಸಂದರ್ಭದಲ್ಲಿ ಸಹಕಾರ ನೀಡಿದರು. ಇವತ್ತು ಶಾಸಕರ ನೇತೃತ್ವದಲ್ಲಿ, ಅಶೋಕ್ ಕುಮಾರ್ ಅವರ ನೇತೃತ್ವದಲ್ಲಿ ಆದಂತಹ ಈ ಸಭೆ ಅತ್ಯಂತ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ದೇವಸ್ಥಾನಕ್ಕೆ ನಮ್ಮ ಪುತ್ತೂರಿಗೆ ಇತಿಹಾಸ 900 ವರ್ಷಗಳ ಇತಿಹಾಸ. ಇಲ್ಲಿ ನಾವೆಲ್ಲ ತೃಣ ಸಮಾನರು. ಮಹಾಲಿಂಗೇಶ್ವರನ ಸಂಕಲ್ಪ ಏನಿದೆ ಅದನ್ನ ನಾವು ಮುಂದೆ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿದೆ. ಈ ಒಂದು ಮಾಸ್ಟರ್ ಪ್ಲಾನ್ ಏನಿದೆ, ಇದಕ್ಕೆ ಏನು ಇನ್ನು ಮುಂದೆ ಇದಕ್ಕೆ ಏನಾಗಬೇಕು ಅದನ್ನ ಸಾರ್ವಜನಿಕರು ಮುಕ್ತವಾಗಿ ಇವತ್ತು ಹೇಳಬೇಕು. ಅದನ್ನ ನಾವು ಮುಂದಿನ ದಿವಸಗಳಲ್ಲಿ ಚರ್ಚಿಸಿದ್ದೇವೆ.
ನಾನು ಅಧ್ಯಕ್ಷರ ಪರವಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ನಮ್ಮೆಲ್ಲರ ಮಾಧ್ಯಮ ಮಿತ್ರರ ಎಲ್ಲರ ಸಹಕಾರವನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ.
ಶ್ರೀ ಮಹಾಲಿಂಗೇಶ್ವರ ದೇವರನ್ನು ದೇವರಿಗೆ ಪ್ರಣಾಮ ಮಾಡುತ್ತಾ, ಇವತ್ತಿನ ಇಲ್ಲಿ ನಡೆದ ಮತ್ತು ಇವತ್ತು ನಿರ್ಣಯಗೊಂಡಂತೆ ದೇವಸ್ಥಾನದ ಪರಿಸರದ ಅಭಿವೃದ್ಧಿ ಬೃಹತ್ ಯೋಜನೆ, 60 ಕೋಟಿಗಳ ಯೋಜನೆ, ದೇವಸ್ಥಾನದ ಅಭಿವೃದ್ಧಿ ಹಿಂದೆ ಆಗಿದ್ದು, ಇವತ್ತು ಪರಿಸರದ ಅಭಿವೃದ್ಧಿ ಕೂಡ ಆಗುವಂಥದ್ದು ನಮಗೆ ಅದರಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿದಂಥದ್ದು ನಮ್ಮೆಲ್ಲರ ಸುಯೋಗ ಅಂತ ನಾನು ಭಾವಿಸ್ತೇನೆ. ಈ ಇವತ್ತಿನ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದರ ಇವತ್ತಿನ ಸಭೆಯ ಒಂದು ನಡೆದ ನಡವಳಿಕೆಗಳನ್ನು ನೋಡುವಾಗ ಈ ಕಾರ್ಯ ಮುಂದಿನ ವರ್ಷಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಆಗಲಿಕ್ಕಿದೆ ಅನ್ನುವ ಭರವಸೆ ಮೂಡಿದೆ ಎಲ್ಲರಿಗೂ ಕೂಡ. ಇದಕ್ಕೆ ಅಶೋಕ್ ಕುಮಾರ್ ಅವರು, MLA ಅವರು ನೇತೃತ್ವ ವಹಿಸಿದ್ದಾರೆ. ಇದು ಖಂಡಿತವಾಗಿಯೂ ಎಲ್ಲರ ಸಹಕಾರದೊಂದಿಗೆ, ಯಾಕಂದ್ರೆ ಇದು ಕೇವಲ 10-20 ದಿನ ಸಭೆ ಮಾಡಿ ಮುಗಿಸುವಂತ ಕೆಲಸ ಅಲ್ಲ. ಊರ ಪ್ರಮುಖ ಎಲ್ಲ ನಾಗೇಶ್ವರ ಭಕ್ತಾದಿಗಳು, ಒಬ್ಬರು ನಮ್ಮ ಗೌರವಾಧ್ಯಕ್ಷರು ಹೇಳಿದ್ದಾರೆ, ಪ್ರತಿ ಮನೆಯಿಂದ ಕನಿಷ್ಠ 1,000 ಬರಬೇಕು. ಹಾಗಿದ್ದಾಗಲೇ ಈ ಕೆಲಸಕ್ಕೆ ಒಂದು ಸಂಪೂರ್ಣ ಅರ್ಥಪೂರ್ಣವಾಗಿರುತ್ತದೆ. ಆ ರೀತಿ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.